ಇವತ್ತ ನಮ್ಮ ಮಣಕಟ್ಟಿ ಸಾಹೇಬರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟರು ಜಾನಪದ. ಯಾಕಂದ್ರೆ ಅವ್ರು ಜಾನಪದ ಗಾರುಡಿಗ ಇದ್ದಂಗೆ, ಜಾನಪದ ಹಾಡುಗಾರು, ಜಾನಪದ ಮಾತುಗಾರು. ಅವ್ರ ತಲೆ ತಲಾಂತರ ಅವ್ರ ಬೇಕಾದ್ರೆ ಇದು ಮೂರನೇ ತಲೆ ಏನೋ ಅವ್ರ ಜಾನಪದದ್ದು. ಅವ್ರ ಅಪ್ಪಾರು, ಅವ್ರ ಅಣ್ಣಾರು, ಅವ್ರ ಅಕ್ಕಾರು ಎಲ್ಲರೂ ಆ ಜಾನಪದದೊಳಗೆ ಇವತ್ತು ಅವ್ರಿಗೆ ಒಂದು ಜಾನಪದದ ಬಗ್ಗೆನೇ ಒಂದು ಅದ್ಭುತ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಾರ. ನಮಗೆಲ್ಲರಿಗೂ ಖುಷಿ ಆಗೈತಿ. ಇವತ್ತು ಅವರು ಒಂದು ಬಂದು ಏನಂದ್ರೆ, ನಾ ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ರು. ಅವ್ರಿಗೆ ಒಂದು ಆ ಪ್ರಶಸ್ತಿ ಸಿಗುವಾಗ ಸ್ವಂತ ಇವತ್ತು ಅವ್ರ ತಾಯಿ ಕರ್ಕೊಂಡ್ ಬಂದಿದ್ರು. ನನಗೆ ಅದು ಭಾಳ ಖುಷಿ ಅನಿಸ್ತಿ. ಯಾಕಂದ್ರೆ ಎಲ್ಲಾರು ಎಲ್ಲಾರು ಕರ್ಕೊಂಡ್ ಬರ್ತಾರ. ಹಡದ ತಾಯಿ ನೋಡಿ ಅಕ್ಕರ್ತಿ ಪಟ್ಟ ಕರ್ನಾಟಕದಾಗ ದೇವರ ನೋಡಿದಂಗೆ ಅವ್ರ ಅಂಥದ್ದೊಂದು ಇವತ್ತು ಅವ್ರ ಅವ್ವನ ಕರ್ಕೊಂಡ್ ಬಂದಿರೋ ಭಾಳ ಖುಷಿ ಆಯ್ತು ನನಗೆ. ಮತ್ತು ಅದಕ್ಕೆ ಅಡವಿ ಅರಣ್ಯದಾಗ ಯಾರಾಣಿ ನಾ ಕೊಡಲಿ, ಸೂರ್ಯಚಂದ್ರರ ಶಿವನಾಣಿ, ಸೂರ್ಯಚಂದ್ರರ ಶಿವನಾಣಿ ಕೊಟ್ಟಾರ ಆರ್ಯಾಣ ಗೆದ್ದ ಬರ್ತೀನಿ ಅಂತೇಳಿ ಇವತ್ತು ಅಗದಿ ಅಪ್ಪಟ ಅಡವಿ ಅರಣ್ಯದಾಗ ಏನು ಅಟ್ಟ ಅರಣ್ಯದಾಗ ಬೆಟ್ಟದಾಗ ಇವತ್ತು ಅವರಿಗೆ ಡಾಕ್ಟರೇಟ್ ಪದವಿ ಕೊಟ್ಟರು. ನಮಗೂ ಬಂದು ಖುಷಿ ಆಯ್ತು. ಎಲ್ಲ ಕಲಾವಿದರು ನೋಡಿದೀವಿ. ಈ ಒಟ್ಕೊಡಿ ನಾವು ಬಂದಿದ್ದಿಲ್ಲ ಒಮ್ಮೆ, ನಾ ಬಂದದ್ದ ಇದೇ ಸಲ ನಾ ಇಲ್ಲಿ ಬಂದದ್ದ. ಯಾಕ ಆ ಒಟ್ಟು ಜಾನಪದದ ಬಗ್ಗೆನೇ ಮಾತಾಡಿದರು, ಇಟ್ಟತಕ್ಕ ಹೇಳಿದರು, ಅದ್ಭುತ ಕಾರ್ಯಕ್ರಮ ಮಾಡಿದ್ರು. ನೋಡಿ ಅಕ್ಕರ್ತಿ ಆತು. ಹಿಂಗ ಅವ್ರಿಗೆ ನಮ್ಮ ಸಾಹೇಬರಿಗೆ ಇನ್ನೊಂದಿಟ್ಟು ಇನ್ನೊಂದು ದೇವರ ಹೆಚ್ಚೆಚ್ಚು ಕೊಡ್ಲಿ, ಅವ್ರ ತಾಯಿ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರ್ಲಿ ಅಂತ ಹಾ, ಕಂಬಡ್ರಿ.
ಹೊಡ್ರಪ್ಪ, ಕಂಬಡ್ರಿ. ಹೊಡ್ರಿ, ಹೊಡ್ರಿ.
ಅವರ.